ಕಾರ್ಯಕ್ರಮದ ಒಂದು ಪ್ರಮುಖವಾದಂತಹ ಘಟ್ಟ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯ ಮುಖಾಂತರ ನಡೆಸಿಕೊಡ್ಬೇಕು ಅಂತೇಳಿ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ನಾನು ಕೇಳ್ಕೊಳ್ತೇನೆ. ಗಿಡಕ್ಕೆ ನೀರೆರೆಯುವ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅಂತೇಳಿ ಕೇಳ್ತೇನೆ.
ಒಮ್ಮೆ ನೀ ದೇವನಾದಲ್ಲಿ ನಾ ಭಕ್ತನಾಗಿರ್ಪೆನು.
ಈಗ ಈ ಒಂದು ಕಾರ್ಯಕ್ರಮವನ್ನ ಬಂದು ಉದ್ಘಾಟನೆಯನ್ನ ನಡೆಸಿಕೊಟ್ಟಂತಹ ಶ್ರೀಮತಿ ಮಂಗಳ ಮುದ್ದುಮಾದಪ್ಪ ಅವರು ಈ ಒಂದು ಕಾರ್ಯಕ್ರಮವನ್ನು ಕುರಿತು ತಮಗೆ ಹಿತವಚನವನ್ನು ಹೇಳಲಿದ್ದಾರೆ.
ಮಕ್ಕಳ ಎಲ್ಲರಿಗೂ ಶರಣು ಶರಣಾರ್ಥಿ. ನೀವು ಹೇಳಿ. ಪ್ರೀತಿಯ ಮಕ್ಕಳೇ, ದಯವಿಲ್ಲದ ಧರ್ಮ ಯಾವುದಯ್ಯ? ಗೊತ್ತಾದ ವಚನ ಬಸವಣ್ಣವ್ರದ್ದು. ದಯವಿಲ್ಲದ ಧರ್ಮ ಯಾವುದಯ್ಯ? ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಮ ದೇವ. ಇದು ಬಸವಣ್ಣವ್ರು ಹೇಳಿರ್ತಕ್ಕಂಥ ವಚನ. ಓಕೆನಾ? ಈ ದಿನ ನಾವು ಇಲ್ಲೆಲ್ಲ ಸೇರ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥವರು ಶರಣು ವಿಶ್ವವಚನ ಫೌಂಡೇಶನ್ ಅಂತ ಮೈಸೂರಿನಲ್ಲಿ ಒಂದು ಮೈಸೂರಿನಲ್ಲಿ ಒಂದು ಸಂಸ್ಥೆ ಇದೆ, ಶರಣು ವಿಶ್ವವಚನ ಫೌಂಡೇಶನ್ ಅಂತ. ಅದು ಒಂದು ಇಂದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ಹೆಸರುವಾಸಿಯಾಗಿರ್ತಕ್ಕಂತಹ ಸಂಸ್ಥೆ. ಆ ಸಂಸ್ಥೆಯ ಸಂಸ್ಥಾಪಕರಾದಂತಹ ರೂಪಾ ಕುಮಾರಸ್ವಾಮಿಯವರು ಹಾಗೂ ಈ ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಶಿವಲಿಂಗ ಸ್ವಾಮಿಯವರು ಮತ್ತು ವಿಶ್ವವಚನ ಫೌಂಡೇಶನ್ನಿನ ಕೇಂದ್ರೀಯ ಸಂಚಾಲಕರಾದ ಲಿಂಗಣ್ಣವರು ಮತ್ತು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ನನ್ನ ಎಲ್ಲ ಶಿಕ್ಷಕಿಯರು ಮತ್ತು ಶಿಕ್ಷಕ ಬಂಧುಗಳು ಮತ್ತು ನನ್ನ ಪ್ರೀತಿಯ ಮಕ್ಕಳು, ವಿದ್ಯಾರ್ಥಿಗಳು, ಗೊತ್ತಾಯ್ತಾ? ವಿದ್ಯಾರ್ಥಿಗಳೇ ನನ್ನ ಉಸಿರು, ಅವರೇ ನನ್ನ ಜೀವನದ ಹಸಿರು. ಇದು ನನ್ನ ಧ್ಯೇಯ ವಾಕ್ಯ. ನಾನು ನಲವತ್ತು ವರ್ಷಗಳಿಂದ ನಿಮ್ ಜೊತೆಲೇ ಇದ್ದೀನಿ. ನಿಮ್ ಜೊತೆಲೇ ಅಂದ್ರೆ ಮರಿಮಲ್ಲಪ್ಪ ಸಂಸ್ಥೆಯಲ್ಲಿ ಮಕ್ಕಳ ಜೊತೆಲೇ ಇದ್ದೀನಿ. ರಿಟೈರ್ಡ್ ಆಗಿ ಐದು ವರ್ಷ ಆಗಿದೆ. ಆದ್ರೂ ಕೂಡ ಇವತ್ತಿಗೂ ಕೂಡ ಮರಿಮಲ್ಲಪ್ಪ ಸಂಸ್ಥೆಯಲ್ಲಿ ಮಕ್ಕಳ ಜೊತೆ, ಶಿಕ್ಷಕರ ಜೊತೆ ನಂಗಿದ್ದೀನಿ. ಇದು ನನಗೆ ತುಂಬಾ ತೃಪ್ತಿ ತಂದ್ಕೊಟ್ಟಿದೆ, ತುಂಬಾ ಖುಷಿ ತಂದ್ಕೊಟ್ಟಿದೆ. ಗೊತ್ತಾಯ್ತಾ? ಯಾರ ಜೊತೆ ಇರೋದು ಖುಷಿ ನನ್ಗೆ? ಹಾ, ನಿಮ್ ಜೊತೆಲಿ ಇರೋದೇ ಖುಷಿ ಮಕ್ಕಳ. ಮುಗ್ಧ ಮಕ್ಕಳು, ಯಾವುದೇ ಒಂದು ಕೆಟ್ಟ ಮನಸ್ಥಿತಿ ಇಲ್ಲದೆ ಇರ್ತಕ್ಕಂತಹ, ಬಿಳಿ ಹಾಳೆಯ ಹಾಗೆ ಇರ್ತಕ್ಕಂತಹ ಮುದ್ದು ಮಕ್ಕಳನ್ನ ಕಂಡ್ರೆ ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರನೇ ವಚನ ಕುಮಾರಸ್ವಾಮಿಯವರು ಇಂದು ಬೋಗಾದಿಯಲ್ಲಿ ಕಾರ್ಯಕ್ರಮ ಇದೆ ಮೇಡಮ್, ನೀವು ಬರ್ಬೇಕು ಅಂತ ಹೇಳಿದ್ರು. ಮಕ್ಕಳ ಕಾರ್ಯಕ್ರಮ ಅಂದ್ರೆ ಯಾವಾಗ ಎಲ್ಲಿ ಕರೆದ್ರು ನಾನು ಹೋಗ್ತೀನಿ. ಇವತ್ತು ನಮ್ಮ ಕಾಲೇಜಿನಲ್ಲೂ ಕೂಡ ಪಿ ಯು ಸಿ ನಲ್ಲಿ ಇದ್ದೀನಿ ನಾನು. ಅಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇತ್ತು ಕಲಾಮಂದಿರದಲ್ಲಿ. ಆ ಕಲಾಮಂದಿರದಲ್ಲಿ ಎರಡು ಗಂಟೆ ತನಕ ಅಲ್ಲಿ ಪ್ರೋಗ್ರಾಮ್ ಇತ್ತು ನಮ್ದು. ಅಂದ್ರೆ ಪಿ ಯು ಸಿ ನಲ್ಲಿ ಅತ್ಯಧಿಕ ಅಂಕಗಳನ್ನ ಪಡೆದಂತಹ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ ಅಂತ ಸನ್ಮಾನ ಮಾಡ್ತೀವಿ, ಅವ್ರಿಗೆ ಗೋಲ್ಡ್ ಮೆಡಲ್ ಅನ್ನು ಕೊಡ್ತೀವಿ. ಆ ಕಾರ್ಯಕ್ರಮ ಕಲಾಮಂದಿರದಲ್ಲಿ ಇತ್ತು ಮಕ್ಕಳ. ಅದನ್ನ ಎರಡು ಗಂಟೆಗೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ನಿಮ್ಮನ್ನ ನೋಡೋದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಓಕೆನಾ? ಇವತ್ತು ಒಂದು ದತ್ತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಶಿವಪ್ರಸಾದ್ ಮೇಲು ದುರ್ಗಮಠ ಇವರ ದಾಸೋಹದ ಅಂಗವಾಗಿ ಇವತ್ತು ಮಲ್ಲಮ್ಮ ಅಂತಕ್ಕಂಥವ್ರು ಅಥವಾ ಮಂಜುಳಾ ಅಂತಕ್ಕಂಥವ್ರು, ಮಂಜುಳಾ ಶಿವಪ್ರಸಾದ್ ಅವರು ಕೂಡ ನನ್ನ ಹಾಗೆ ಶಿಕ್ಷಕಿ, ಟಿ ಸಿ ಎಚ್ ಕಾಲೇಜಿನಲ್ಲಿ ಶಿಕ್ಷಕಿಯಾಗಿದ್ರು. ಮಂಜುಳಾ ಶಿವಪ್ರಸಾದ್ ಅನ್ನೋರು ನನ್ನ ಮೆಚ್ಚಿನ ಗೆಳತಿ. ಅವರು ಫೋನ್ ಮಾಡಿ ಹೇಳಿದ್ರು, ಮೇಡಮ್ ನಾವು ಮಕ್ಕಳಿಗೆ ಸಮ ಇದು ನೋಟ್ಬುಕ್ಗಳು ಕೊಡ್ತಿದೀವಿ ಮೇಡಮ್, ನೀವು ಒಂಚೂರು ಹೋಗಿ ಅಂತ ಹೇಳಿದ್ರು. ಅವ್ರಿಗೂ ಮಕ್ಕಳ ಜೊತೆ ಇದ್ರು ಅಂದ್ರೆ ತುಂಬಾ ಖುಷಿ. ಶಿಕ್ಷಕಿ ಹೆಸರೇನು? ಇವರ ಹೆಸರು ಮಂಜುಳಾ ಶಿವಪ್ರಸಾದ್ ಅಂತ. ಗೊತ್ತಾಯ್ತಾ ಮಕ್ಕಳ? ಅವರು ತಮ್ಮ ಯಜಮಾನರ ಹೆಸರಿನಲ್ಲಿ, ಶಿವಪ್ರಸಾದ್ ಅನ್ನೋರ ಹೆಸರಿನಲ್ಲಿ ದತ್ತಿಯನ್ನ ಇಟ್ಟಿದ್ದಾರೆ. ಎಲ್ಲಿ? ವಿಶ್ವವಚನ ಫೌಂಡೇಶನ್ ನಲ್ಲಿ. ಆ ದತ್ತಿಯನ್ನ ಇಟ್ಟಿರುವ ಪ್ರಕಾರ ಅವರ ಹೆಸರಿನಲ್ಲಿ ಈ ದಿನ ಕಾರ್ಯಕ್ರಮ ನೋಟ್ ಪುಸ್ತಕಗಳ ವಿತರಣೆ ಮಾಡ್ತಕ್ಕಂತಹ ಕಾರ್ಯಕ್ರಮಗಳನ್ನ ನಡೆಸ್ಕೊಡೋದಿಕ್ಕೆ ಅಂತ ವಿಶ್ವವಚನ ಫೌಂಡೇಶನ್ ಇಂದ ಲಿಂಗಣ್ಣವರು ಮತ್ತೆ ರೂಪಾ ಕುಮಾರಸ್ವಾಮಿ ಅವರು ಬಂದಿದ್ದಾರೆ ಮಕ್ಕಳು. ಆ ಮೇಡಮ್ ಮಂಜುಳಾ ಶಿವಪ್ರಸಾದ್ ಅವರು ಮೇಲುದುರ್ಗ ಮಠ ಅಂತ ಅವರ ಊರ ಹೆಸರು. ಅವರು ಒಂದ್ ಸ್ವಲ್ಪ ಮಾಹಿತಿ ಕಳಿಸಿದ್ದಾರೆ, ಇದನ್ನು ಹೇಳಿ ಅಂತ ಹೇಳಿದ್ದಾರೆ. ಶಿವಪ್ರಸಾದ್ ಅನ್ನುವವರ ತಂದೆ ಮೇಲ ರಾಜೇಶ್ವರ ಅಯ್ಯ ಅಂತ. ಇವರ ಕಿರಿಯ ಮಗರೇ ಇವತ್ತು ದತ್ತಿದಾನಿಗಳಾಗಿರ್ತಕ್ಕಂತಹ ಶಿವಪ್ರಸಾದ್ ಅವರು. ಇವರ ಮನೆ ಹೆಸರನ್ನು ಕೂಡ ಇವರು ಮೇಲುದುರ್ಗ ಅಂತಾನೆ ಇಟ್ಕೊಂಡಿದ್ದಾರೆ. ಅವ್ರ ಮನೆ ಹೆಸರು ವಿದ್ಯಾರಣ್ಯಪುರಂನಲ್ಲಿದೆ. ಈ ರಾಜೇಶ್ವರಯ್ಯ ಅಂತಕ್ಕಂಥವ್ರು ಹದಿನಾಲ್ಕನೇ ವಯಸ್ಸಿನಲ್ಲಿ ಚಿತ್ರದುರ್ಗದ ಲಕ್ಷ್ಮೀ ಸಾಗರ ಅಂತಕ್ಕಂಥ ಸಣ್ಣ ಹಳ್ಳಿ, ಆ ಸಣ್ಣ ಹಳ್ಳಿಯಲ್ಲಿ ಆಶ್ರಯ ಪಡೆದು ಓದಿದ್ರು. ನಂತರ ಜೆ ಎಸ್ ಎಸ್ ಮಠಕ್ಕೆ ಬಂದ್ರು, ಅಲ್ಲೂ ಕೂಡ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸಿದ್ರು. ಹಾಗೇನೆ ಅವರು ಬಿ ಎ ಮಾಡಿದ್ರು, ಬಿ ಎ ಆನರ್ಸ್ ಪದವಿಯನ್ನ ಪಡೆದ್ರು, ಅನಂತರ ಬಿ ಎಡ್ ಪದವಿ ಪಡೆದ್ರು. ಅನಂತರ ಅವರು ಮಹಾರಾಜ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಅವರು ಕೆಲಸವನ್ನ ನಿರ್ವಹಿಸಿದ್ದಾರೆ. ಯಾರು? ಶಿವಪ್ರಸಾದ್ ಅವರ ತಂದೆಯವರು. ಅನಂತರ ಇವರ ನೆರಳಲ್ಲೇ ಬೆಳೆದಂತಹ ಶಿವಪ್ರಸಾದ್ ಅವರು ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ರಿಂದ ಅವರು ಚಿಕ್ಕ ವಯಸ್ಸಿನಲ್ಲೇ ಪ್ರಸಾದ್ ಪ್ರಿಂಟರ್ಸ್ ಅಂತ ಸ್ಥಾಪನೆ ಮಾಡಿಕೊಂಡು ತಮ್ಮ ಮನೆಯಲ್ಲೇ ತಂದೆ ತಾಯಿ ಅಣ್ಣನ ಮಕ್ಕಳು ನಾಲ್ಕು ಜನ ಮಕ್ಕಳು ಇವರೆಲ್ಲರ ಜೊತೆಗೆ ಅವರು ಒಳ್ಳೆಯ ಮನುಷ್ಯತ್ವ ಇರೋ ಮನುಷ್ಯರಾಗ್ಬೇಕು. ಎಲ್ಲರೂ ಮನುಷ್ಯರಿದ್ದಾರೆ, ಆದ್ರೆ ಮಾನವೀಯ ಮೌಲ್ಯಗಳನ್ನ ರೂಢಿಸ್ಕೊಳ್ತಕ್ಕಂತ ಮನುಷ್ಯರು ನಾವಾಗ್ಬೇಕು. ಇವರ ಹೆಂಡತಿನೇ ಮಂಜುಳಾ. ಈ ಮಂಜುಳಾ ಅವರು ನರ್ಸರಿ ಟೀಚರ್ ಆಗಿದ್ರು, ಆಮೇಲೆ ಪ್ರೈಮರಿ ಸ್ಕೂಲ್ ಟೀಚರ್ ಆದ್ರು. ಅನಂತರ ಇವರು ಟಿ ಸಿ ಎಚ್ ಕಾಲೇಜ್, ಅವಾಗೆಲ್ಲ ಟಿ ಸಿ ಎಚ್ ಕಾಲೇಜ್ ಅಂತ ಇತ್ತು, ಅಂದ್ರೆ ಟೀಚರ್ ಟ್ರೈನಿಂಗ್ ಟ್ರೈನಿಂಗ್ ಕೋರ್ಸ್ ಅಂತ. ನಾವೆಲ್ಲ ಆ ಕಾಲದಲ್ಲಿ ಟಿ ಸಿ ಎಚ್ ಮಾಡಿದೀವಿ. ಇವಾಗ ಅದು ಡಿ ಎಡ್ ಅಂತ ಆಗಿದೆ. ಟೀಚರ್ ಟ್ರೈನಿಂಗ್ ಕೋರ್ಸ್ ಮಾಡಿ ಅನಂತರ ಅವರು ಈ ಟಿ ಸಿ ಎಚ್ ಕಾಲೇಜಿನಲ್ಲಿ ಇವರು ಎಂ ಎ ಬಿ ಎಡ್ ಪದವಿಯನ್ನು ಪಡ್ಕೊಂಡು ಟಿ ಸಿ ಎಚ್ ಕಾಲೇಜಿನಲ್ಲಿ ವೃತ್ತಿಯನ್ನ ಪ್ರಾರಂಭಿಸಿ ನಂತರ ಇವರು ನಿವೃತ್ತಿಯನ್ನ ಹೊಂದಿರ್ತಕ್ಕಂಥವ್ರು. ಇವರು ತಮ್ಮ ಯಜಮಾನರಾದ ಶಿವಪ್ರಸಾದ್ ಅನ್ನುವರ ಹೆಸರಿನಲ್ಲಿ ದತ್ತಿಯನ್ನ ಇಟ್ಟಿದ್ದಾರೆ ಮಕ್ಕಳ. ಈಗ ನಿಮ್ಮ ಹತ್ರ ಮಾತಾಡ್ಬೇಕು ನಾನು. ಇದು ಆಯ್ತು, ಮಂಜುಳಾ ಪ್ರಸಾದ್ ಅವರ ಮಾತುಗಳಾಯ್ತು. ನೀವೆಲ್ಲ ಈಗ ಶಾಲೆಯಲ್ಲಿ ಓದ್ತಾ ಇದ್ದೀರ. ವಿದ್ಯೆ ಅಂತಕ್ಕಂಥದ್ದು ದೊಡ್ಡ ಸಂಪತ್ತು, ತುಂಬಾ ಮಹತ್ವಪೂರ್ಣವಾದದ್ದು ವಿದ್ಯೆ. ವಿದ್ಯಾರ್ಥಿಗಳು ಅಲ್ಲಿ ಬರ್ದಿದ್ದಾರೆ ನೋಡಿ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನವನ್ನ ತಪಸ್ಸೆಂದು ತಿಳಿಯಬೇಕು. ತಪಸ್ಸು ಅಂದ್ರೆ ಏನು? ಯಾರು ಹೇಳ್ತೀರಾ ಮಕ್ಕಳು? ತಪಸ್ಸು ಅಂದ್ರೆ ಏನು?
ತಪಸ್ಸು ಅಂದ್ರೆ ಮರದ ಕೆಳಗಡೆ ಹೋಗ್ಕೊಂಡು ಹಿಂಗೆ ಧ್ಯಾನ ಮಾಡ್ತಾ ಕೂತ್ಕೊಳ್ಳೋದಲ್ಲ ಮಕ್ಕಳ. ತಪಸ್ಸು ಅಂದ್ರೆ ಶಾಲೆಯಲ್ಲಿ ಮಾಸ್ಟರ್ಗಳು ಹೇಳ್ಕೊಟ್ಟ ಪಾಠವನ್ನ ಶ್ರದ್ಧೆ ಏಕಾಗ್ರತೆಯಿಂದ ಕೇಳುವುದು. ಪುನಃ ಮನೆಯಲ್ಲಿ ಹೋಗಿ ಸಂಜೆ ಆರು ಗಂಟೆ ಆಗ್ತಿದ್ದಂಗೆ ಕೈ ಕಾಲು ಮುಖ ತೊಳೆದು ದೇವ್ರಿಗೊಂದು ನಮಸ್ಕಾರ ಮಾಡಿ ಓದೋದಕ್ಕೆ ಕೂತ್ಕೊಳ್ಳೋದು. ಇಷ್ಟೇ ತಪಸ್ಸು. ತುಂಬಾ ಸುಲಭ ಅಲ್ವಾ?
ರವೀಂದ್ರ.
ಓದೋದಂದ್ರೆ ತುಂಬಾ ಸುಲಭ ಅಲ್ವಾ? ಮೈಯು ನೋವೆಲ್ಲ, ಕೈಯು ನೋವೆಲ್ಲ, ಕಾಲು ನೋವಲ್ಲ. ಓಡಿದ್ರೆ ಕಾಲು ನೋವುತ್ತೆ, ಓದಿದ್ರೆ ಏನ್ ನೋವುತ್ತೆ? ಏನಾದ್ರು ನೋವ್ತದ? ಇಲ್ಲ ಅಲ್ವಾ? ಅದಕ್ಕೆ ನಾವೆಲ್ಲ ಏನ್ ಮಾಡ್ಬೇಕು? ಚೆನ್ನಾಗಿ ಓದ್ಬೇಕು. ನೀವು ಚೆನ್ನಾಗಿ ಓದಿ ಸೆವೆಂತ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೋಬೇಕು. ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಒಳ್ಳೆ ಸ್ಕೂಲಲ್ಲಿ, ಹೈಸ್ಕೂಲಲ್ಲಿ ಸೀಟ್ ಸಿಗುತ್ತೆ ನಿಮ್ಗೆಲ್ಲ. ಆವಾಗ ಹೈಸ್ಕೂಲಲ್ಲಿ ತುಂಬಾ ಚೆನ್ನಾಗಿ ಓದಿದ್ರೆ ಆಮೇಲೆ ಕಾಲೇಜ್ಗೆ ಹೋಗ್ಬೋದು. ಕಾಲೇಜಲ್ಲೂ ಚೆನ್ನಾಗಿ ಓದಿದ್ರೆ ನಿಮ್ಗೆ ಯಾವ್ದು ಇಷ್ಟ, ಇಂಜಿನಿಯರು, ಡಾಕ್ಟ್ರು, ಮೇಷ್ಟ್ರು, ಯಾವ್ದು ಬೇಕಾದ್ರೂ ಆಗ್ಬೋದು. ಸಮಾಜದಲ್ಲಿ ಶಿಕ್ಷಣ ಒಂದಿದ್ರೆ ಗೌರವ ಸಿಗುತ್ತೆ, ಅಧಿಕಾರ ಸಿಗುತ್ತೆ, ಅಂತಸ್ತು ಸಿಗುತ್ತೆ ಅಲ್ವಾ? ಹಣನೂ ಸಿಗುತ್ತೆ. ಇವೆಲ್ಲ ಸಿಗುವಾಗ ಯಾಕಪ್ಪ ಓದ್ಬಾರ್ದು? ಓದೋದಂದ್ರೆ ಬೇಜಾರ? ಹಾ, ಓದೋದಂದ್ರೆ ಖುಷಿ, ಓದೋದು ಓದೋದಂದ್ರೆ ಇಷ್ಟ. ಏ ಕಷ್ಟಪ್ಪ ಮ್ಯಾಥ್ಸ್ ಅನ್ಬಾರ್ದು, ಇಷ್ಟಪಟ್ಟು ಲೆಕ್ಕ ಮಾಡ್ಬೇಕು. ಇಷ್ಟಪಟ್ಟು ಮಾಡಿದ್ರೆ ಎಲ್ಲವೂ ಏನಾಗುತ್ತೆ? ಸುಲಭ. ಈಗ ವಚನ ಹೇಳದ್ನಲ್ಲ ಈ ಮಗು, ಎಷ್ಟು ಚೆನ್ನಾಗಿ ವಚನ ಹೇಳಿದ್ಲು, ಇಷ್ಟಪಟ್ಟು ಕಲಿತ್ಲು, ಹೇಳಿದ್ಲು. ಹಾಗೆ ಮ್ಯಾಥ್ಸ್ ಅನ್ನು ಇಷ್ಟಪಟ್ಟು ಮಾಡಿದ್ರೆ ಲೆಕ್ಕ ಸುಲಭ. ಎಷ್ಟೊಂದು ಮಕ್ಕಳು ಇವತ್ತು ನೂರಕ್ಕೆ ನೂರು ಮಾರ್ಕ್ಸ್ ಅನ್ನ ತಗೊಂಡ್ರು ನಮ್ಮ ಕಾಲೇಜಲ್ಲಿ. ದೇವರು ನಿಮ್ಗೂ ಕೂಡ ಬುದ್ಧಿ ಕೊಟ್ಟಿದ್ದಾನೆ, ಮೆದುಳಲ್ಲಿ ತುಂಬಾ ಶಾರ್ಪ್ ಇದೆ. ಈಗ ನಿಮ್ಮ ನಿಮ್ ಕೈಲಿ ಮೊಬೈಲ್ ಕೊಟ್ರೆ ನೀವು ಆಪರೇಟ್ ಮಾಡಲ್ವಲ್ಲ, ನನ್ಗಿಂತ ಚೆನ್ನಾಗಿ ನೀವೇ ಆಪರೇಟ್ ಮಾಡ್ಬಿಡ್ತೀರ. ನಾನು ಆಪರೇಟ್ ಮಾಡೋದ್ರಲ್ಲಿ ವೀಕ್. ಆದರೆ ನೀವು ಜಾಣ್ರು, ಮೊಬೈಲ್ ಕೊಟ್ರೆ ಟಕ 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 ಅಂತ ಆಪರೇಟ್ ಮಾಡ್ಬಿಡ್ತೀರ. ಅದರಿಂದ ನಿಮಗೆ ಬುದ್ಧಿ ತುಂಬಾ ಶಾರ್ಪ್ ಆಗಿದೆ ಮಕ್ಕಳ. ಯಾರು ವೀಕು ಅನ್ಕೋಬಾರ್ದು, ತುಂಬಾ ಜಾಣ್ರು ನೀವು, ತುಂಬಾ ಬುದ್ಧಿವಂತರು ನೀವು. ಮನೇಲಿ ಏನೇ ಸಮಸ್ಯೆ ಇರ್ಬೋದು, ಬಡತನ ಇರ್ಬೋದು, ಅಥವಾ ಇನ್ಯಾವುದೋ ಅಪ್ಪ ಅಮ್ಮ ಜಗಳ ಇರ್ಬೋದು, ಅಥವಾ ಇನ್ನೇನೇ ಪ್ರಾಬ್ಲಮ್ ಇರ್ಬೋದು. ಆ ಪ್ರಾಬ್ಲಮ್ನ ಪ್ರಾಬ್ಲಮ್ ಅನ್ಕೋಬಾರ್ದು. ಸಮಸ್ಯೆಗಳನ್ನ ಸವಾಲಂತ ಸ್ವೀಕರಿಸಿ ನೀವು ಚೆನ್ನಾಗಿ ಓದ್ಬೇಕು. ಓದೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಬಿಸಿ ಊಟ ಬರುತ್ತೆ ಮಧ್ಯಾಹ್ನ, ಅಚ್ಚುಕಟ್ಟಾಗಿ ಬಿಸಿ ಊಟ ಮಾಡ್ತೀರಾ. ಮನೆಗೆ ಹೋದ್ರೆ ಅಮ್ಮ ಮಾಡ್ಕೊಡ್ತಾರೆ ಊಟ, ಆರಾಮ ಕುತ್ಕೊಂಡು ಓದಕ್ಕೆ ಏನ್ ಕಷ್ಟ? ಟಿವಿ ನೋಡೋದನ್ನ ಕಡಿಮೆ ಮಾಡ್ಬೇಕು. ಮಾಡ್ತೀರಾ?
ಯಾವ ಧಾರಾವಾಹಿ ನಿಮ್ ಏನ್ ಬದುಕ್ಸಲ್ಲ. ಮೊಬೈಲ್ ನೋಡಿದ್ರು ಕಡಿಮೆ ಮಾಡ್ಬೇಕು ನೀವು, ಇವೆರಡನ್ನೂ ಬಿಡ್ಬೇಕು. ಯಾವ್ದೋ ಫಿಲಮ್ ಅಲ್ಲಿ ಮೂರು ಗಂಟೆ ಹೀರೋ ಆಗಿದ್ದಾನೆ ಅಂದ್ರೆ ಅವನ್ನ ಮೆಚ್ಕೊಂಡು ಅವನ ಹಿಂದೆ ಓಡೋದನ್ನ ಬಿಡ್ಬೇಕು. ನೂರು ವರ್ಷ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ವಿದ್ಯಾವಂತರಾಗ್ಬೇಕು ಅಂತ ನಿಮ್ಮಮ್ಮ ಬಯಸ್ತಾಳಲ್ಲ, ಅವಳೇ ನಿಜವಾಗಿ ಹೀರೋ. ಮನೆಗೆ ನಿಮ್ಮಪ್ಪ ತಂದ್ಕೊಡ್ತಾರಲ್ಲ, ದಿನಸಿ ಧಾನ್ಯ ಎಲ್ಲ ತಂದ್ಕೊಟ್ಟು ನನ್ನ ಮಗಳಿಗೆ ಮಗನಿಗೆ ಚೆನ್ನಾಗಿ ಅಡ್ಗೆ ಮಾಡಾಕು ಅಂತ ಅಪ್ಪ ಹೇಳ್ತಾನಲ್ಲ, ಅಪ್ಪನೇ ನಿಮ್ಗೆ ನಿಜವಾದ ಹೀರೋ. ಯಾರ್ಯಾರನ್ನೋ ಹೀರೋ ಅನ್ಕೋಬಾರ್ದಪ್ಪ. ಮುಂದಿನ ಪೀಳಿಗೆಯವರು ನೀವು ಬೆಳಿಬೇಕು ಹೊರತು ಬೆಳೆದೋಗಿ ಚಪ್ಪಾಳೆ ತಟ್ಕೊಂಡು ಅವರಿಂದ ನಿಂತಿರೋದು ತುಂಬಾ ತಪ್ಪು, ಗೊತ್ತಾಯ್ತಾ? ನೀವು ಚಪ್ಪಾಳೆ ತಟ್ಟುವುದರ ಜೊತೆಗೆ ಮುಂದೆ ಈ ಸ್ಟೇಜ್ ಮೇಲೆ ಕೂತ್ಕೊಂಡು ಚಪ್ಪಾಳೆ ಗಿಟ್ಟಿಸ್ಕೋಬೇಕು. ಗಿಟ್ಟಿಸ್ಕೋತೀರಾ? ಯಾರು ಗಿಟ್ಟಿಸ್ಕೋತೀರಾ? ಕೈ ಹತ್ರ. ಓ, ವೆರಿ ಗುಡ್. ಎಲ್ಲ ಮಕ್ಕಳು ಚಪ್ಪಾಳೆ ಗಿಟ್ಟಿಸ್ಕೊಳ್ಳೋಕೆ ರೆಡಿ ಇದ್ದೀರಾ? ಈಗ ರೆಡಿ ಇದ್ದೀರಾ? ಕೈ ಬಿಡಿ. ಈಗ ರೆಡಿ ಇದ್ದೀರಾ ಅಂದ್ರೆ ನೀವೆಲ್ಲ ಏನ್ ಮಾಡ್ಬೇಕು? ಹಾ, ವೆರಿ ಗುಡ್. ನಿಮ್ ಮೇಷ್ ಹೇಳ್ದ ಪಾಠನ ಬರ್ಕೊಂಬರ್ಬೇಕು, ಚೆನ್ನಾಗಿ ಓದ್. ಓದೋದು ಅಂದ್ರೆ ಜೀವನದಲ್ಲಿ ಮೇನ್. ಅದ್ರ ಜೊತೆಗೆ ಇನ್ನೂ ಇದೆ, ನಾವ್ ಹೇಗಿರ್ಬೇಕು ಅನ್ನೋದು ಇದೆ. ನಾವ್ ಹೇಗಿರ್ಬೇಕು ಅಂದ್ರೆ ನಮ್ಮ ಮಾತುಗಳು ಶುದ್ಧವಾಗಿರ್ಬೇಕು. ಯಾರನ್ನುವೇ ಕ್ಲಾಸ್ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಬೈಬಾರ್ದು. ನಮ್ಮ ನಾಲಿಗೆಯಿಂದ, ಭಗವಂತ ಕೊಟ್ಟಿರೋ ನಾಲಿಗೆಯಿಂದ ಒಳ್ಳೆಯ ಮಾತುಗಳೇ ಬರ್ಬೇಕು, ಕೆಟ್ಟ ಮಾತುಗಳು ಬರಬಾರ್ದು. ಗೊತ್ತಾಯ್ತಾ ಮಕ್ಕಳ? ಯಾರ ಕೆಟ್ಟದಾಗಿ ನಿಮ್ ಬಗ್ಗೆ ಮಾತಾಡಿದ್ರು ನೀವು ಮಾತಾಡ್ಬೇಡಿ. ನಿಮ್ ನಾಲ್ಗೆ ಯಾಕೆ ಹೊಲಸು ಮಾಡ್ಕೋತೀರಾ? ಅವ್ರು ನಿಮ್ ಬಗ್ಗೆ ಕೆಟ್ಟದಾಗೇ ಮಾತಾಡ್ಲಿ, ಅವ್ರ ನಾಲ್ಗೆನೇ ಗಲೀಜಾಗ್ಲಿ, ನೀವು ಮಾತ್ರ ಕೆಟ್ಟದಾಗಿ ಯಾವತ್ತೂ ಕೂಡ ಮಾತಾಡ್ಬೇಡಿ. ನೀವು ಒಳ್ಳೆಯ ಮಾತುಗಳನ್ನ ಆಡ್ಬೇಕು. ಅದಕ್ಕೆ ಬಸವಣ್ಣವ್ರು ಏನ್ ಹೇಳಿದ್ದಾರೆ? ನುಡಿದರೆ ಮುತ್ತಿನ, ಗೊತ್ತಿಲ್ಲ ವಚನ ಗೊತ್ತಿದ್ಯಾ? ಗೊತ್ತಿರೋರು ಹೇಳಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಹೇಳಿ ಹೋಗಿ. ನುಡಿದರೆ ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಔಹದೌಹದೆನಬೇಕು. ನಾವು ಮಾತಾಡಿದ್ರೆ ಆ ದೇವರೇ ಮೆಚ್ಕೋಬೇಕು ನಮ್ಮನ್ನ. ಓ, ಎಷ್ಟ್ ಚೆನ್ನಾಗಿ ಮಾತಾಡ್ತಿದ್ದಾಳಪ್ಪ ಈ ಹುಡುಗಿ, ಹುಡುಗಿ ಎಷ್ಟ್ ಚೆನ್ನಾಗಿ ವಚನ ಹೇಳ್ಬಿಟ್ಲಪ್ಪ ಅಂತ ದೇವ್ರೇ ಮೆಚ್ಕೋಬೇಕು. ಅಯ್ಯ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ.
ಏನಮ್ಮ ಚೆನ್ನಾಗಿದೀಯಾ ಅಂತ ಮಾತಾಡ್ಸ್ಬೇಕು. ಅದ್ರ ಬದಲು ಕೆಟ್ಟದಾಗ ಏ ಏನ್ಲೇ ಚೆನ್ನಾಗಿದ್ಯಾ ಅಂದ್ರೆ ಆ ಕಡೆಯಿಂದ ಬಾಲ ಹಂಗೆ ಬರುತ್ತೆ ಅಲ್ವಾ? ಗೋಡೆಗೆ ಮೆತ್ತಗ್ ಬಾಲ್ ಹಾಕಿದ್ರೆ ಅದು ಮೆತ್ತಗ್ ಬರುತ್ತೆ, ಜೋರಾಗಿ ಫೋರ್ಸ್ ಹೊಡೆದ್ರೆ ಹೌದು. ಅದಕ್ಕೆ ನಾವು ಮಾತಾಡೋದು ಏನಣ್ಣ ಚೆನ್ನಾಗಿದ್ದೀರಾ, ಏನಪ್ಪ ಚೆನ್ನಾಗಿದೀಯಾ, ಏನೋ ಕಂದ ಚೆನ್ನಾಗಿದೀಯಾ ಅಂತ ಮಾತಾಡ್ಸ್ಬೇಕು. ಕೆಟ್ಟದಾಗಿ ಯಾರಿಗೂ ಕೂಡ ಮಾತಾಡಿಸ್ಬಾರ್ದು. ಅದಕ್ಕೆ ಬಸವಣ್ಣವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಮಾಣಿಕ್ಯದ ದೀಪ್ತಿಯಂತಿರಬೇಕು, ಮಾತಿನೇಂ ನಗೆ ಹನಿಯು, ಮಾತಿನೇಂ ಹಗೆ ಕೊಲೆಯು ಅಂತ ಹೇಳ್ತಾನೆ. ಮಾತಾಡಿ ನಾಲ್ಕು ಜನನ ಬದುಕಿಸ್ಬೋದು, ಮಾತಾಡಿ ನಾಲ್ಕು ಜನನ ಸಾಯಿಸ್ಬೋದು. ಕೆಟ್ಟ ಕೆಟ್ಟದಾಗ ಮಾತಾಡಿ ಯಾರ್ಯಾರು ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಅವೆಲ್ಲ ಮಾತಿಂದಾನೇ ಆಗಿರ್ತಕ್ಕಂತಹ ದುಸ್ ಕೆಟ್ಟ ಕಾರ್ಯಗಳು. ಅದಕ್ಕೋಸ್ಕರ ನಾವು ನಾಲ್ಕು ಜನಕ್ಕೆ ಪರೋಪಕಾರಿಗಳಾಗಿ, ನಾವು ನಾಲ್ಕು ಜನಕ್ಕೆ ಬೇಕಾದವರಾಗಿ, ನಮ್ಮ ಕೈಲಿ ಆದಂತಹ ಸಹಾಯವನ್ನ ಮಾಡ್ತಾ, ನಮ್ಗೆ ಜಾಸ್ತಿ ದುಡ್ಡಿದೆ ಅಂದ್ರೆ ಆ ಭಗವಂತ ಕೊಟ್ಟಿರ್ತಕ್ಕಂತಹ ದುಡ್ಡಲ್ಲಿ ನಾಲ್ಕು ಜನರಿಗೆ ದಾನವನ್ನ ಮಾಡ್ತಾ, ಮಕ್ಕಳಿಗೆ ಯೂನಿಫಾರ್ಮ್ ಕೊಡ್ಬೋದು, ನೋಟ್ಬುಕ್ಗಳು ಕೊಡ್ಬೋದು. ಈ ತರ ಅಂತಹ ಕೆಲಸವನ್ನ ವಿಶ್ವವಚನ ಫೌಂಡೇಶನ್ ಅವರು ತುಂಬಾ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ವೈಟ್ ಸಮವಸ್ತ್ರ ಕೊಡ್ತಾ ಇದ್ದಾರೆ. ವೈಟ್ ಸಮವಸ್ತ್ರ ಎಲ್ಲರ ಹತ್ರ ಇದೆಯಾ? ಕೊಟ್ಟಿಲ್ವಾ ಗೌರ್ಮೆಂಟು? ಹ್ಮ್ ಮಕ್ಕಳಿಗೆ ವೈಟ್ ಸಮವಸ್ತ್ರ ಕೊಡ್ತಕ್ಕಂತಹ ಕೆಲಸವನ್ನ, ನೋಟ್ಬುಕ್ ಕೊಡ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ ನಾನು ಮೊನ್ನೆ ಶ್ರೀಕಾಂತ ಶಾಲೆಗೆ ಬ್ಯಾಗ್ಗಳನ್ನ ಕೊಟ್ಟೆ. ಮಕ್ಕಳಿಗೆ ಬುಕ್ ಎಲ್ಲ ಇಟ್ಕೊಳ್ಳೋದಕ್ಕೆ ಬ್ಯಾಗ್ಗಳು ಬೇಕಲ್ಲ, ಆ ಬ್ಯಾಗ್ಗಳು ಕೊಡುವ ಕಾರ್ಯಕ್ರಮವನ್ನ ನಾವು ಇಟ್ಕೊಂಡಿದ್ದೆವು ಶ್ರೀಕಾಂತ ಶಾಲೆಗೆ ವಿಶ್ವವಚನ ಫೌಂಡೇಶನ್ ವತಿಯಿಂದ. ಹೀಗೆ ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ, ನಾಯ ಹಾಲು ನಾಯಂಗಲ್ಲದೆ ಪಂಚಾಮೃತಕ್ಕೆ ಸಲ್ಲದಯ್ಯ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಗಳಿಸಿ ಗಳಿಸಿ ದುಡ್ಡನ್ನ ಸ್ಟಾರ್ಟ್ ಮಾಡಿ, ಅಂಬಾನಿ ನೋಡಿದ್ರಲ್ಲ ಫಿಲಂನಲ್ಲಿ ಐದು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ. ಅದು ಖರ್ಚು ಮಾಡೋ ಬದಲು ಒಂದು ಐನೂರು ಸ್ಕೂಲ್ ಕಟ್ಟಿಸ್ಬೋದಾಗಿತ್ತು ನನಗನ್ಸಿದ್ದು. ತುಂಬಾ ಚೆನ್ನಾಗಿ ಸ್ಕೂಲ್ ಕಟ್ಟಿಸಿ, ಮಕ್ಕಳಿಗೆ ಬೇಕಾದಂತಹ ವಾಶ್ರೂಮ್ಗಳನ್ನ ಕಟ್ಟಿಸಿ, ನೀರಿನ ಸೌಲಭ್ಯ ಮಾಡಿ, ಹೀಗೆ ಬೇಕಾದಷ್ಟು ಹಣವನ್ನ ದುಂದು ವೆಚ್ಚ ಮಾಡೋ ಬದಲು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ಖರ್ಚು ಮಾಡಿದ್ರೆ ಅದು ಎಂದಿಗೂ ವ್ಯರ್ಥ ಅಲ್ಲ. ಯಾಕೆಂದ್ರೆ ನಾಳೆ ನೀವೇ ದೊಡ್ಡ ಪ್ರಜೆಗಳಾಗ್ತೀರಾ. ಅಲ್ಲಿ ಕೂತಿರೋ ಯಾವುದೋ ಒಂದು ಮಗು ರಾಷ್ಟ್ರಪತಿ ಆಗ್ಬೋದು, ಇಲ್ಲಿ ಕೂತಿರೋದು ಯಾವುದೋ ಒಂದು ಮುಖ್ಯೋಪಾಧ್ಯಾಯರೇ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು. ನಾವು ನಿಮ್ಮಂಗೆನೆ ಹಳ್ಳಿ ಶಾಲೆಯಲ್ಲೇ ಓದಿದ್ವಿ, ಯಾವುದೋ ಮೂಲೆಯಲ್ಲಿ ಅಲ್ಲಿ ಕೂತ್ಕೋತಿದ್ದೆ ಅನ್ಸುತ್ತೆ. ಇವತ್ತು ನಾನು ಮರಿಮಲ್ಲಪ್ಪದಲ್ಲಿ ಇದ್ದೀನಿ, ಚೆನ್ನಾಗಿದ್ದೀನಿ. ಅದಕ್ಕೆ ಕಾರಣ ಏನು?
ವಿದ್ಯೆ. ಅದಕ್ಕೆ ಕಾರಣನೇ ಶಿಕ್ಷಣ. ಶಿಕ್ಷಣ ಪಡೆದಿದ್ರಿಂದ ಇವತ್ತು ನಾನು ಮರಿಮಲ್ಲಪ್ಪ ಸಂಸ್ಥೆಯಲ್ಲಿ ಪ್ರಾಂಶುಪಾಲರಾಗಿ ಇದ್ದೀನಿ. ನೀವು ಅದೇ ರೀತಿಯಲ್ಲಿ ಮಕ್ಕಳ ಓದಬೇಕು. ವಿದ್ಯೆ ನಮ್ಮ ಸಂಪತ್ತು, ಬೇರೆ ಯಾವುದು ಸಂಪತ್ತಲ್ಲ. ಆ ವಿದ್ಯೆಯನ್ನ ಗಳಿಸ್ಬೇಕಾದ್ರೆ ಅಲ್ಲಿ ಬರ್ದಿರೋ ಬೋರ್ಡಲ್ಲಿ ಬರ್ದಿರೋ ತಪಸ್ ಮಾಡಬೇಕು. ತಪಸ್ಸು ಅಂದ್ರೆ ಏನು ಅಂತ ನಿಮ್ಗೆ ಹೇಳಿದ್ದೀನಿ. ಸಂಜೆ ಆರು ಗಂಟೆಗೆ ಮಕ್ಕಳು ಓದೋದಕ್ಕೆ ಕೂತ್ಕೊಳ್ಳೇಬೇಕು, ಧಾರಾವಾಹಿ ನೋಡಬಾರ್ದು. ಧಾರಾವಾಹಿ ನೋಡೋದ್ರಿಂದ ಬೆಳಗ್ಗೆ ಸಂಜೆ ತನಕ ಏನ್ ಸಿಗುತ್ತೆ ಮಕ್ಕಳ ನಿಮ್ಗೆ? ಐದ್ ನಂಬರ್ ಸಿಗುತ್ತಾ? ಇಲ್ಲ ಅಲ್ವಪ್ಪ. ಅದಕ್ಕೋಸ್ಕರ ಯಾವ್ದು ಓದೋದ್ರಿಂದ ನಿಮ್ಗೆ ಲಾಭ? ಪುಸ್ತಕ ಓದೋದ್ರಿಂದ ನಿಮ್ಗೆ ಲಾಭ, ವಿದ್ಯೆಯನ್ನ ಗಳಿಸೋದ್ರಿಂದ ನಿಮ್ಗೆ ಲಾಭ ಇದೆ. ಅದಕ್ಕೋಸ್ಕರ ಅಂತಹ ವಿದ್ಯೆಯನ್ನ ಸಂಪಾದನೆ ಮಾಡಿ ನೀವು ಕೂಡ ಭಾರತದಲ್ಲಿ ಉತ್ತಮ ಪ್ರಜೆಗಳಾಗಿ ದೇಶಕ್ಕೆ ನಿಮ್ಮ ಕೈಲಾದ ಸಹಾಯವನ್ನ ಮಾಡಿ ಅಂತ ಹೇಳ್ತಾ, ಇವತ್ತು ಯಾವ ದಿನ ಗೊತ್ತಾ? ಕಾರ್ಗಿಲ್ ಹ್ಮ್ ಕಾರ್ಗಿಲ್ ಯೋಧರ ದಿನ ಇವತ್ತು. ಕಾರ್ಗಿಲ್ ಯುದ್ಧ ಅಂತ ಆಯ್ತು. ಆ ಯೋಧರಿಗೆಲ್ಲ ದೊಡ್ಡ ಸೆಲ್ಯೂಟ್ ಹೊಡಿಬೇಕು ನಾವು. ಯಾಕೆ ಸೆಲ್ಯೂಟ್ ಹೊಡಿಬೇಕು? ಸೆಲ್ಯೂಟ್ ಹೊಡಿಬೇಕು ಕಾರ್ಗಿಲ್ ಯೋಧರಿಗೆ. Very good. ಯಾಕೆ ಅವ್ರಿಗೆ ಅಂದ್ರೆ ನಾವೆಲ್ಲ ಇಷ್ಟು ನೆಮ್ಮದಿಯಾಗಿ ಇದ್ದೀವಿ, ನೆಮ್ಮದಿಯಾಗಿ ಕೂತಿದೀವಿ ಅಂದ್ರೆ ಕಾರಣ ಯಾರು ಅಂದ್ರೆ ಯೋಧರು. ಗೊತ್ತಾಯ್ತಾ ಮಕ್ಕಳ? ಅದಕ್ಕೋಸ್ಕರ ನಾವು ಯೋಧರಿಗೆ ನಮಸ್ಕರಿಸ್ಬೇಕು. ಮೂರು ಜನಕ್ಕೆ ಕಡ್ಡಾಯವಾಗಿ ನೀವು ನಮಸ್ಕರಿಸಲೇಬೇಕು. ಒಂದು ಅಪ್ಪ ಅಮ್ಮಂಗೆ ಹೇಳ್ತಿದ್ದಂಗೆ, ಓ ವೆರಿ ಗುಡ್, ಯಾರೋ ಪುಟಾಣಿ ಹೇಳ್ತಾ ಇದೆ, ರೈತ. Very good. ಯಾಕೆ ರೈತ ಹೇಳಿ? ನಮ್ಗೆಲ್ಲ ಅನ್ನ ಕೊಡೋನು ರೈತ. ರೈತನೇ ಹೊಲದಲ್ಲಿ ಕಷ್ಟಪಡ್ಲಿಲ್ಲ ಅಂದ್ರೆ ನಮ್ಗೇನು ಸಿಗ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ರೈತನಿಗೆ ಬೆಳಗ್ಗೆ ಎದ್ದು ನಾವು ಅನ್ನ ತಿನ್ನುವಾಗ, ತಿಂಡಿ ತಿನ್ನುವಾಗ, ದೋಸೆ ತಿನ್ನುವಾಗ ರೈತರಿಗೆ ಕೈ ಮುಗಿಬೇಕು. ಫಸ್ಟ್ ಪ್ರೇಯರು ರೈತನಿಗೆ. ಯಾಕೆಂದ್ರೆ ಹೊಟ್ಟೆ ತುಂಬಬೇಕಲ್ಲ, ಹೊಟ್ಟೆ ತುಂಬಿಲ್ಲ ಅಂದ್ರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ರೈತರಿಗೆ ಮೊದಲನೇ ನಮಸ್ಕಾರ. ಎರಡನೇ ನಮಸ್ಕಾರ ತಂದೆ ತಾಯಿಗಳಿಗೆ. ಎಕ್ಸಾಮ್ ಬರುವಾಗ ನೀವು ನಮಸ್ಕಾರ ಮಾಡ್ತೀರಾ ಅಮ್ಮಂಗೆ? ಮಾಡ್ಬೇಕು. ಎಕ್ಸಾಮ್ಗೆಲ್ಲ ಬರುವಾಗ, ಎಲ್ಲಾರು ಹೋಗುವಾಗ ಅಮ್ಮನ ಕಾಲ್ಗೆ ನಮಸ್ಕಾರ ಮಾಡ್ಬೇಕು ಮಕ್ಕಳ. ಅಮ್ಮನ ಆಶೀರ್ವಾದ ಸದಾ ನಿಮ್ ಮೇಲೆ ಇದ್ರೆ ದೇವರು ಖಂಡಿತವಾಗಿ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ತಾನೆ. ಅದಕ್ಕೋಸ್ಕರ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡ್ಬೇಕು. ಆಮೇಲೆ ಶಾಲೆಗೆ ಬರ್ತೀರಲ್ಲ, ಶಾಲೆಯಲ್ಲಿ ಯಾರಿಗೆ ನಮಸ್ಕಾರ ಮಾಡ್ಬೇಕು? ಗುರುಗಳಿಗೆ. ಗುರು ಬ್ರಹ್ಮ Very good, very good, very good. ತುಂಬಾ ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ ಮಕ್ಕಳ. ಆಗ್ಲೇ ಅಸತಮ್ಮ ಹೇಳಿದ್ರಲ್ಲ, ಅದು ಒಳ್ಳೆ ಪ್ರೇಯರ್, ಅದನ್ನು ಚೆನ್ನಾಗಿ ಕಲ್ತ್ಕೊಂಡಿದ್ದೀರ. ಹೀಗೆ ಗುರು ಗುರುಗಳಿಗೆ ಆಯ್ತು. ಆಮೇಲೆ ಯೋಧರಿಗೆ, ಯೋಧ ಸೈನಿಕ ಫಲ ನಮ್ಮ ರಾಷ್ಟ್ರದ ಬಾರ್ಡರ್ಗಳನ್ನ ಕಾಯ್ತಾ ಇರ್ತಕ್ಕಂತಹ ಯೋಧರಿಗೆ ನಾವು ನಮಸ್ಕಾರ ಮಾಡಬೇಕು. ಇವತ್ತು ಯೋಧರಿಗೆಲ್ಲ ನಾವು ಸೆಲ್ಯೂಟ್ ಮಾಡಿ, ನನಗೆ ನಿಮ್ ಜೊತೆಲಿ ಇರೋದಕ್ಕೆ, ನಿಮ್ ಜೊತೆ ನಾಲ್ಕು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ರೂಪಾ ಕುಮಾರಸ್ವಾಮಿ ಅವ್ರಿಗೆ, ವಚನ ಕುಮಾರಸ್ವಾಮಿ ಅವ್ರಿಗೆ, ಮತ್ತೆ ವಿಶ್ವವಚನ ಫೌಂಡೇಶನ್ ರವರಿಗೆ ನಮಸ್ಕಾರ. ಈ ಶಾಲೆಯಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹೆಡ್ ಮಾಸ್ಟರ್ ಅವರಿಗೆ ಮತ್ತೆ ಇನ್ನೆಲ್ಲ ನನ್ನ ವೃತ್ತಿ ಬಾಂಧವರಿಗೆ ನಮಸ್ಕರಿಸುತ್ತಾ, ಪ್ರೀತಿಯ ಮಕ್ಕಳೇ, ವಿದ್ಯೆ ನಮ್ಮ ವೆರಿ ಗುಡ್, ವಿದ್ಯೆ ನಮ್ಮ thank you ಮಕ್ಕಳ, ಧನ್ಯವಾದಗಳು.